ಗೊತ್ತಾ, ಇಲ್ಲಿ ಏನೋ ಗಾಡಿ ಕೀ ಸಿಕ್ತಾ? ಗಾಡಿ ಕೀ, ಗಾಡಿ ಕೀ.
ಯಾವ ಗಾಡಿ?
ನಂದೊಂದು ಗಾಡಿ ಕೀ ಕಳೆದೈತೆ, ಇಲ್ಲಿ ಏನು ಸಿಕ್ತಾ?
ನೋಡು ನಿಮ್ಗೆ.
ಹಾ.
ಇದ್ದಿಲ್ಲ, ಏನಿಲ್ಲ ನೋಡು.
ಏ, ಇತ್ತು ತಾತ, ಇಲ್ಲೇ ನಾನು ಬಂದು ಕುಂತಿದ್ದೆ ಅವಾಗ.
ನಾನು ಏನು ಗೊತ್ತಿಲ್ಲ, ನಾನು ತಗೊಂಡು ನೋಡಿ ಇಲ್ಲಿ ಇತ್ತಿರತ್ತೆ.
ಹಾ.
ಇಲ್ಲ ನೋಡು, ನಿನಗೇನು ನಾನೇನು ನಿನ್ ಗಾಡಿ ಕೀಲು.
ಇಲ್ಲ ತಾತ, ಇಲ್ಲೇ ಕುಂತಿದ್ದೆ ನಾನು ಅವಾಗ.
ಕುಂತಿದ್ದು ಇದ್ರೆ ನಾನು ಬಂದಾಗ ಕ್ಯಾಬ್ ಈಗಿರ್ಲಿಲ್ಲ.
ಏ, ಇತ್ತು ತಾತ, ಇತ್ತು, ಇಲ್ಲ ಒಂದು ಕೀ ಇತ್ತು ನಂದು.
ನನ್ಗೆ ಗೊತ್ತಿಲ್ಲಪ್ಪ, ನಾನು ಇದ್ದರೆ ಕೀ ಇದ್ದಿಲ್ಲ ಅಲ್ಲ.
ಏ, ಗಾಡಿ ಕೀ ಕಳೆದೈತಣ್ಣ, ಗಾಡಿ ಕೀ ಅಂತ.
ಗಾಡಿ ಕೀ ಇಲ್ಲಿ ಇಟ್ಟಿದ್ನಂತ.
ಇತ್ತು, ನಾನು ನೋಡ್ದಂಗೆ ಆಯ್ತು, ತಗೊಂಡ್.
ಹಾಂ.
ತಗೊಂಡಿರಂತಲ್ಲ.
ನೋಡು ಇಲ್ಲ, ಗಾಡಿ ಕೀ.
ಅಲ್ಲಿಂದ ನೋಡಿದೆ.
ಎಲ್ಲಿಂದ ನೋಡಿದೆ?
ಅಲ್ಲಿ ಅಂಗಡಿಯಲ್ಲಿ.
ನಾನು ಯಾಕೆ ತಗೊಂಡು ನಿನ್ ಗಾಡಿ ಕೀ?
ನೋಡಿದ್ರೆ ಆತ.
ನಾನು ಯಾಕೆ ತಗೊಂಡು ನಿನ್ ಗಾಡಿ ಕೀ?
ಏನ?
ತಗೊಂಡಂಗೆ ಆಯ್ತು ಅಣ್ಣ.
ನನ್ನ ಗಾಡಿ ಕೀ ನಾನು ಯಾಕೆ ತಗೊಂಡು ನಿನ್ ಗಾಡಿ ಕೀ ತಗೊಂಡಂಗೆ ಆಯ್ತಂತ.
ಇಲ್ಲಿ ಬಿದ್ದಿತ್ತು, ಇಲ್ಲಿ ಕುಂತಿದ್ದೆ ತಾತ ನಾನು.
ನಾನು
ತಾಂಡಿರಾ ನಿಜ ಹೇಳ್ಬಿಡ್ರಿ, ಇಲ್ಲ ಅಂದ್ರೆ ನಾನು ಗಾಡಿ ರಿಪೇರಿ ಮತ್ತೆ ನಾನು ರಿಪೇರ್ ಮಾಡ್ತೀನಿ.
ನಾನು ಯಾಕೆ ತಗೊಂಡು ನಿನ್ ಗಾಡಿ ಕೀ ಅಪ್ಪ?
ಇಲ್ಲ ತಾತ, ತಾಂಡ್ರಿ. ಏ, ನೋಡು.
ಹಾಂ, ಜೋಬ್ ತೋರಿಸ್ಲಾ?
ಇಲ್ಲ, ತಗೊಂಡಂಗೆ ಆಯ್ತು.
ನಾನು ಮಾಡಿ ಗಾಡಿ ಕೀ ತಗೊಂಡ ನಿನ್ ಗಾಡಿ ಇಲ್ಲ.
ಇಲ್ಲ ತಾತ, ನನ್ನ ಗಾಡಿ ಕೀ ಕಳೆದೈತೆ, ಅದಕ್ಕೆ ಅಂದ್ರೆ ನಾನು ಹುಡುಕಿದೆ.
ನಾನೇನ್ ಮಾಡಿ ನಿನ್ ಗಾಡಿ ಕೀ ತಗೊಂಡು ಹೇಳು.
ಇಲ್ಲ ಕುಂತಿದ್ದೆ ನಾನು ಅವಾಗ.
ಎಲ್ಲನ ಕುಂದ್ರ ನಿನ್ ಗಾಡಿ ಕೀ ಇದು ನನ್ಗೇನು ಗೊತ್ತು ನಿನ್ ಗಾಡಿ ಕೀ?
ನೋಡು, ಅಣ್ಣ ತಗೊಂಡ್ರೆ.
ಅವ್ರು ನೋಡ, ನೀವೇ ತಾಂಡಿರ ಅಂತ ಹೇಳ್ತಿದ್ರಲ್ಲ.
ನಾನು ತಗೊಂಡು ನಾನು ಏನು ಮಾಡಿ ನಿನ್ ಗಾಡಿ ಕೀ?
ತಾತ, ನಿಜ ತಾಣಂಗಿದ್ರೆ ಇಲ್ಲೆಲ್ಲ ಬಿದ್ದಿತ್ತೆ ನನ್ನ ಗಾಡಿ ಕೀ.
ನೀವು ತಗೊಂಡು ಚೆಕ್ ಮಾಡ್ಕೊಂತೀಯಾ?
ಹಾ.
ನೀವು ನೋಡ್ಕೊ, ಚೆಕ್ ಮಾಡ್ಕೊ.
ಅಲ್ಲ ತಾತ, ನಂದು ಅಲ್ಲಿ 800-900 ರೂಪಾಯಿ ಬೀಗ ಇಕ್ಬೇಕಾದತ್ ನಾನು.
ನಿನ್ ಏನು ಗೊತ್ತಿಲ್ಲ ನನಗೆ, ನಿನ್ ಗಾಡಿ ನಾನು ಯಾಕೆ ತಗೊಳ್ಳೋಯಪ್ಪ?
ಇಲ್ಲ ಕುಂತಿದ್ದೆ ನಾನು ಕೂಡ.
ನಾನು ದಿನ ಕುಂತು ನನಗೇನು ಗೊತ್ತು ನಿನ್ ಗಾಡಿ ಕೀ?
ದಿನ ಎಲ್ಲ ಕುಂದಿರ್ತೀರ?
ಅಲ್ಲ ಐತ್ ನೋಡು.
ಈಗ ನಂದಲ್ಲಪ್ಪ ನೀನು ಕೊಟ್ಟಿದ್ದು.
ನಾನು ಕೊಟ್ಟಿಲ್ಲ.
ನೀನೆಲ್ಲ ಕೊಟ್ಟಿದ್ದು.
ಏನ್ ತಾತ, ಇಷ್ಟು ಸುಳ್ಳು ಹೇಳ್ತಿ?
ನಂದಲ್ಲ ಇತ್ತವು.
ನಾನು ಕೊಟ್ಟಿಲ್ಲಪ್ಪ ನಿನ್ಗೀಗ.
ನೀನೇ ಕೊಟ್ಟಿದ್ದು ನನಗೆ.
ಏನ್ ತಾತ?
ನಾ ಸುಮ್ಮನೆ ಬಂದು ಕುಂತೀನಿ.
ಅಲ್ಲ ಅಣ್ಣ, ಕಳ್ದೋಗೈತೆ ಕಳ್ದೋಗೈತೆ ಅಂತ ನಾನು ಕೇಳ್ದೆ, ಇವ್ರ ಕೊಟ್ಟಾರ ಮತ್ತೆ ಇವಾಗ.
ಇಲ್ಲಿ ಕುಂತಿದ್ದೆ, ಬೀಗ ಯಾರಪ್ಪ, ನೀನೆಲ್ಲ ಕೊಟ್ಟಿದ್ದು.
ದೇವ್ರ ನಾನು.
ಅಣ್ಣ, ನೀವೇ ಕೊಟ್ಟಿರೋದು.
ಕೊಟ್ಟಿಲ್ಲ
ನೀವು ಕೊಟ್ಟಿದ್ದು ನಿಮ್ಮ ಕೈ ಕೊಟ್ಟು ಈಗ ನೀವು ತಗೋರಿ.
ನನಗೆ ಗೊತ್ತಿಲ್ಲ, ನಾನು ಕೊಟ್ಟಿಲ್ಲ.
ಅದು ಇಸ್ಕೊಂಡನ ಕೊಡಿ ಹೋಲಿ ಕಡಿಕೀಗ.
ನಿನ್ಗೆ ಅದಕ್ಕೆ ನಾನು ನಾನು ಕೊಟ್ಟಿಲ್ಲ ಅಣ್ಣ.
ನೀವು ಕೊಟ್ಟಿದ್ದೆ ನಮಗೆ.
ಏ ಅಣ್ಣ, ನೀವೇ ಅಣ್ಣ ಕೊಟ್ಟಿರೋದು. ನೀವು ಕೊಟ್ಟಿರೋದಕ್ಕೆಲ್ಲ ಅವ್ರು ಬಂದು ಹೇಳ್ತಾ ಇದ್ರೆ ಮತ್ತೆ ಇವಾಗ.
ನಾನು ಕೊಟ್ಟಿಲ್ಲಪ್ಪ, ನಾನು ಯಾಕೆ ಕೊಡಿ ನಿನ್ ಗಾಡಿ ಈಗ ನೋಡಿ ನಿನ್ ಬೀಗ ಕೊಟ್ಟು ನಾನು.
ಇಲ್ಲ, ನಿಮ್ಮ ಬಗಲ ಅಲ್ಲಿ ಕುಂತಿದ್ದಲ್ಲ ನಾನು.
ನಾನು ಈ ಬಗ್ಲು ಯಾರು?
ನಾನು ಕುಂತಿದ್ದೆ. ನೀವೆಲ್ಲ ಕೊಟ್ಟಿದ್ದು ನಮಗೆ.
ನಾನು ಕೊಟ್ಟಿಲ್ಲ.
ಏನಪ್ಪ ಕೊಟ್ಟಿದ್ದು?
ದೇವ್ರ ನಾನು.
ನಾನು ಹಾಕೊಳ್ಳಿ, ಊಟ ಮಾಡ್ಕೊಂಡು ಕುಂತೀನಪ್ಪ.
ಆಯ್ತು ಕೊಡೋಣ ಹೋಲಿ.
ಕೊಡು ತಗೋ ನಿನ್ ಗಾಡಿ ನಾನು.
ತಾತ, ಇನ್ನೊಂದ್ಸರಿ ಹಿಂಗ್ ಮಾಡಕ್ ಹೋಗ್ಬಾರ್ದ ತಾತ.
ಮಾಡೋಲ್ಲ, ನಿನ್ ಕಾಲ್ ಮಾಡ್ತೀನಿ ದೇವ್ರಣ.
ಏ, ನಾವಲ್ಲ, ನೀ ತಾನೇ.
ನೀವು ಕೊಟ್ಟಿದ್ದು ಕೊಟ್ಟಿದ್ರೆ ಆಯ್ತು.
ಕೊಟ್ಟಿಲ್ಲಪ್ಪ.
ಕೊಟ್ಟಾರ ಅಂದೆ ನೋಡು.
ಕೊಟ್ಟ ಈತ ನಾನು ಕೊಟ್ಟನಪ್ಪ.
ಯಾಕ್ ಕೊಳ್ಳಿ ನಾನು?
ಏನ್ ನೀನೇ?
ನಾನು ಹಿಂಗೆ ಬಂದೆ, ಹಿಂಗೆ ಬಂದೆ, ಇದು ಬೀಗ ನಿಂದೇನಪ್ಪ, ನಾನು ಕೊಟ್ಟ ಆಯ್ತು, ಈತನ ಕೊಟ್ಟಿದ್ದು.
ಬೀಗನೇ ನೋಡಿ.
ತಾತ, ಸುಮ್ಮನೆ ತಾತ, ಹಿಂಗ್ ಮಾಡ್ಬಾರ್ದಾಯ್ತು.
ನಾನು ಬೀಗನೇ ನೋಡಿಲ್ಲ.
ಕೊಟ್ಟು ನೋಡಪ್ಪ ಬೀಗ, ಅದು ಯಾರ್ದೇ ಐತಿಲ್ಲ, ನೀನ್ ತಗೋಪ್ಪ.
ಇದೇನೋ?
ನೀನ್ ಕೊಟ್ಟು ನೀನ್ ತಗೋ, ನನಗೆ ಗೊತ್ತಿಲ್ಲ.
ನಾನು ಕೊಟ್ಟಿಲ್ಲ, ನಾನು ನಾನು ಕೊಟ್ಟಿಲ್ಲ, ನಾನು ಕೊಟ್ಟಿಲ್ಲ.
ನೀನ್ ತಗೋ, ನೀನ್ ಕೊಟ್ಟದ್ದು ನೀನ್ ತಗೋ. ಕೊಟ್ಟಿದ್ದು ನೀನ್ ತಗೋಬಿಟ್ಟು.
ನಾನು ಕೊಟ್ಟಿಲ್ಲ.
ಅವ್ರಂತೆಲ್ಲ ಅವ್ರು ಕೊಟ್ಟು ಬಿಡಿಲ್ಲ ಅಂದ್ರೆ.
ನಾನು ಕೊಟ್ಟಿಲ್ಲ ನಿನಗೆ.
ಏ, ಇಲ್ಲಿ ಕೊಡೋಣ ತಾತ ಅಷ್ಟೇ. ತಾತ, ಇನ್ನೊಂದ್ಸರಿ ಯಾವ್ದಾನ ವಸ್ತು ಸಿಕ್ಕತ್ತಂದ್ರೆ ಅದ್ರ ಎಲ್ಲಿರೋದು ಅಲ್ಲೇ ಇಕ್ಬೇಕು, ಮುಟ್ಟಕ್ ಹೋಗ್ಬಾರ್ದು ಅದನ್ನ.
ಗೊತ್ತಿಲ್ಲ, ನಾನು ನೋಡಿ, ಬೀಗನೇ ನೋಡಿಲ್ಲ. ನಾನು ಏನು ಮಾಡಿ ಬೀಗ?
ಆಯ್ತಾತ.
ಮತ್ತೆ.
ಅದೇ ಮತ್ತೆ ಇಸ್ಕೊಂಡು ಫಸ್ಟು ಏ ನೀನು ಅಲ್ಲಿ.
ಅಣ್ಣ, ನೀನು ಆತು ಕೊಟ್ಬಿಡು.
ನೀನ್ ತಗೋ.
ದೇವ್ರ ನಾನು ಕೊಟ್ಟಿಲ್ಲ.
ತಾತ, ಇಲ್ಲಿ ಒಂಚೂರು ಇಲ್ಲಿ ಬಾ ತಾತ.
ನಾನು ಮಾಡಲಿ.
ಇಲ್ಲಿ ಬಾ ತಾತ, ಇದು ಫ್ರಾಂಕ್ ವಿಡಿಯೋ. ಅಲ್ಲಿ ವಿಡಿಯೋ ಇಟ್ಟಿದ್ದೀವಿ ತಾತ, ಅಲ್ಲಿ ವಿಡಿಯೋ ತೆಗ್ದಿದ್ದೀವಿ, ಅಲ್ಲಿ ಕ್ಯಾಮ್ರಾ. ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್ ಮಾಡಿ.
ಹಾಯ್ ಮಾಡಿ, ಬಾಯ್ ಮಾಡಿ, ಬಾಯ್ ಮಾಡಿ. ಏನಿಲ್ಲ ತಾತ, ಫ್ರಾಂಕ್ ವಿಡಿಯೋ. Thanks.